ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಆರನೇ ಪಾಠ, ಇದು ದೊಡ್ಡವರು ಯಾರು. ನಾವೀಗಾಗಲೇ ಓದೋದು ಹೇಗೆ ಅಂತ ತಿಳ್ಕೊಂಡಿದ್ದೀವಿ ನನ್ನ ಪ್ರೀವಿಯಸ್ ವಿಡಿಯೋಸಲ್ಲಿ. ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ ಮಕ್ಕಳ, ಮೊದಲನೇದಾಗಿ ಪದಗಳ ಅರ್ಥ. ಸಂಸಾರ ಅಂದರೆ ಪರಿವಾರ ಅಥವಾ ಕುಟುಂಬ. ವರ ಅಂದರೆ ಮದುವೆ ಆಗುವ ಹುಡುಗ ಅಥವಾ ಮದುಮಗ. ಆಮೇಲೆ ಜಗತ್ತು, ಜಗತ್ತು ಅಂದರೆ ಲೋಕ ಅಥವಾ ವಿಶ್ವ. ತಕ್ಕ ಅಂದರೆ ಯೋಗ್ಯವಾದ ಅಥವಾ ಸಮರ್ಥ. ಸೂರ್ಯ ಅಂದರೆ ರವಿ. ಬೆಟ್ಟ ಅಂದರೆ ಪರ್ವತ ಅಥವಾ ಗಿರಿ. ಸಂಭ್ರಮ ಅಂದರೆ ಉತ್ಸಾಹ ಅಥವಾ ಸಡಗರ. ವಿಚಾರ ಅಂದರೆ ವಿಚಯ ವಿಷಯ ಅಥವಾ ಸಂಗತಿ. ಬಹಳ ಅಂದರೆ ಹೆಚ್ಚು ಅಥವಾ ಅಧಿಕ. ಮದುವೆ ಅಂದರೆ ಲಗ್ನ ಅಥವಾ ವಿವಾಹ ಅಥವಾ ಕಲ್ಯಾಣ. ಮಕ್ಕಳ, ಈಗ ನಾವು ಅಭ್ಯಾಸದಲ್ಲಿರುವಂಥ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಅ ಪ್ರಶ್ನೋ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಮೊದಲನೇ ಪ್ರಶ್ನೆ, ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಉತ್ತರ, ಇಲಿಗಳ ಸಂಸಾರ ಒಂದು ಊರಿನಲ್ಲಿ ವಾಸವಾಗಿತ್ತು. ಎರಡನೇ ಪ್ರಶ್ನೆ, ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಉತ್ತರ, ತಂದೆ ತಾಯಿ ಇಲಿಗಳು ತಮ್ಮ ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ಯೋಚಿಸಿದವು. ಮೂರನೇ ಪ್ರಶ್ನೆ, ತಾಯಿ ಇಲಿ ಏನೆಂದು ಹೇಳಿತು? ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ನಾಲ್ಕನೇ ಪ್ರಶ್ನೆ ಮಕ್ಕಳ, ಜಗತ್ತನ್ನು ಬೆಳಗುವವರು ಯಾರು? ಜಗತ್ತನ್ನು ಬೆಳಗುವವರು ಸೂರ್ಯ. ಐದನೇ ಪ್ರಶ್ನೆ, ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಉತ್ತರ, ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. ಆರನೇ ಪ್ರಶ್ನೆ ಮಕ್ಕಳ, ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು? ಉತ್ತರ, ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು. ಅರ್ಥ ಆಗ್ತಿದೆ ಮಕ್ಕಳ?
ಮುಂದೆ ನೋಡಿ ಮಕ್ಕಳ, ಆ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇ ಪ್ರಶ್ನೆ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಯಾರು ಹೇಳಿದ್ರು ಈ ಮಾತನ್ನ? ಈ ಮಾತನ್ನು ತಾಯಿ ಇಲಿ ಹೇಳಿತು. ಯಾರಿಗೆ ಹೇಳಿದ್ರು? ಈ ಮಾತನ್ನು ತಂದೆ ಇಲಿಗೆ ಹೇಳಿತು. ಎರಡನೇ ಪ್ರಶ್ನೆ, ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಯಾರು ಹೇಳಿದ್ರು ಈ ಮಾತನ್ನ? ಈ ಮಾತನ್ನು ಮೋಡ ಹೇಳಿತು. ಯಾರಿಗೆ ಹೇಳಿತು? ಈ ಮಾತನ್ನು ತಂದೆ ಇಲಿಗೆ ಹೇಳಿತು. ಮೂರನೇ ಪ್ರಶ್ನೆ, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ಯಾರು ಹೇಳಿದ್ರು? ಈ ಮಾತನ್ನು ತಂದೆ ಇಲಿ ಹೇಳಿತು. ಯಾರಿಗೆ ಹೇಳಿದ್ರು ನೋಡೋಣ. ಈ ಮಾತನ್ನು ತಾಯಿ ಇಲಿಗೆ ಹೇಳಿತು. ಮುಂದೆ ನೋಡಿ ಮಕ್ಕಳ, ಈ ವಾಕ್ಯಗಳನ್ನು ಗಮನಿಸಿ, ಸರಿ ತಪ್ಪುಗಳನ್ನು ಗುರುತಿಸು, ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ. ಮೊದಲನೇದು, ಈ ವಾಕ್ಯ ಏನು ಕೊಟ್ಟಿದ್ದಾರೆ ಮಕ್ಕಳ ಪ್ರಿಂಟೆಡಲ್ಲಿ, ಇದು ತಪ್ಪಾಗಿರುತ್ತೆ. ಇದನ್ನು ನಾವು ಸರಿ ಮಾಡಿ ಕೆಳಗಡೆ ಉತ್ತರವಾಗಿ ಬರೀಬೇಕು ಮಕ್ಕಳ. ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ. ಮೊದಲನೇದಾಗಿ, ಒಂದು ಊರು, ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಪಾಠದಲ್ಲಿ ಯಾವುದು ಬಂದಿದೆ ಮಕ್ಕಳ? ಇಲಿಗಳು ಬಂದಿದೆಯಾ, ಹುಲಿಗಳು ಬಂದಿದೆಯಾ? ಇದು ಹುಲಿಗಳು ಬದಲಾಗಿ ನಾವು ಇಲಿಗಳು ಅಂತ ಮಾಡಬೇಕು. ನೋಡಿ ಇಲ್ಲಿ ಉತ್ತರ, ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ ಇತ್ತು ಅಲ್ವಾ? ಪಾಠ ಯಾವುದು ರಿಲೇಟೆಡ್ ಆಗಿದೆ? ಇಲಿಗಳ ಬಗ್ಗೆ ಆಗಿದೆ, ಹುಲಿಗಳು ಅಲ್ಲ. ಹುಲಿಗಳು ಇದು ತಪ್ಪು. ಎರಡನೇ ನೋಡೋಣ, ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಇದು ಮಗನಿಗೆ ಅಲ್ಲ ಮಕ್ಕಳ, ಇದು ಮಗಳಿಗೋಸ್ಕರ ವರ ಹುಡುಕ್ತಾ ಇದ್ರಲ್ವಾ, ಹಾಗಾಗಿ ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಅರ್ಥ ಆಯ್ತಾ? ಮೂರನೇದು, ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಯಾರು ಹೋಗ್ತಾರೆ ಬೆಟ್ಟದ ರಾಜನ ಬಳಿಗೆ? ಇರುವೆಗಳು ಹೋಗ್ತವಾ? ಇಲ್ಲ, ಇಲಿಗಳು ಹೋಗ್ತವೆ. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು ಅಲ್ವಾ? ನೆಕ್ಸ್ಟು ಈ ಮೇನ್ ನೋಡೋಣ. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ಮೊದಲನೇದಾಗಿ, ತಂದೆ ಇಲಿಗಳು ಯೋಚಿಸಿದವು ತಾಯಿ. ಇಲ್ಲಿ ಪದಗಳನ್ನ ಅದಲು ಬದಲಾಗಿ ಕೊಟ್ಟಿದ್ದಾರೆ ಮಕ್ಕಳ, ನಾವು ಸರಿಪಡಿಸ್ಕೊಂಡು ಒಂದು ವಾಕ್ಯನ ನೀಟಾಗಿ ರಚನೆ ಮಾಡಬೇಕು. ಇಲ್ಲಿ ನೋಡಿ, ತಂದೆ ತಾಯಿ ಇಲಿಗಳು ಯೋಚಿಸಿದವು ಅಲ್ವಾ? ಎರಡನೇದು, ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ಉತ್ತರ ನೋಡೋಣ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು ಅಲ್ವಾ? ನೆಕ್ಸ್ಟ್ ಮೂರನೇದು, ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ.
ಉತ್ತರ ನೋಡೋಣ. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು ಅಲ್ವಾ ಮಕ್ಕಳ? ನೆಕ್ಸ್ಟ್ ನೆಕ್ಸ್ಟ್ ಮೇನ್ ನೋಡೋಣ. ಉ ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮಕ್ಕಳ, ಇಲ್ಲಿ ಒಂದಷ್ಟು ಪದಗಳನ್ನ ಕೊಟ್ಟಿದ್ದಾರೆ. ನಾನು ನನ್ನ ಸ್ವಂತ ವಾಕ್ಯ ಮಾಡಿದ್ದೀನಿ. ನಿಮ್ಗೆ ಇದು ಬೇಡ ಅನ್ಸಿದ್ರೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ನೀವು ಬರಿಬೋದು ಮಕ್ಕಳ. ಯೋಚಿಸು ಅಂದರೆ ಆಲೋಚನೆ ಮಾಡಿ ಒಂದು ಪದನ ರಚಿಸ್ ಒಂದು ವಾಕ್ಯನ ರಚಿಸಬೇಕು ನಾವು. ಒಂದು ಸಭೆಯಲ್ಲಿ ನಾವು ಮಾತನಾಡಬೇಕಾದರೆ ಯೋಚಿಸಿ ಮಾತನಾಡಬೇಕು. ಯೋಚಿಸು ಅನ್ನೋ ಪದ ಬಂತಲ್ವಾ? ಅದೇ ರೀತಿ ನೀವು ಒಂದು ಬೇರೆ ವಾಕ್ಯನಾದರೂ ಮಾಡ್ಬೋದು, ಇಲ್ಲ ಇದನ್ನೇ ನಿಮ್ಮ ಬುಕ್ಕಿಗೆ ಕಾಪಿ ಪೇಸ್ಟ್ ಮಾಡ್ಕೋಬೋದು ಮಕ್ಕಳ. ನೆಕ್ಸ್ಟು ಎರಡನೇದಾಗಿ ತೀರ್ಮಾನಿಸು. ನಮ್ಮ ಜೀವನದ ಕೆಲವೊಂದು ಹಂತಗಳಲ್ಲಿ ಸರಿಯಾದ ತೀರ್ಮಾನ ಮಾಡಬೇಕು. ಮೂರನೇದು ಸಮರ್ಥ. ಒಬ್ಬ ವ್ಯಕ್ತಿ ಯಾವುದೇ ಒಂದು ಜವಾಬ್ದಾರಿಯನ್ನು ನಿಭಾಯಿಸಲು ಸಮರ್ಥನಾಗಿರಬೇಕು. ಆಯಿತಾ? ಮದುವೆ. ಮದುವೆಯಲ್ಲಿ ಮಕ್ಕಳೆಲ್ಲ ತುಂಬ ಸಿಹಿ ತಿಂಡಿಗಳನ್ನು ತಿಂದು ಗೆಳೆಯರೊಂದಿಗೆ ಆಟವಾಡಿ ಸಂತೋಷ ಪಡುತ್ತಾರೆ ಅಲ್ವಾ? ನೀವು ಸಂತೋಷ ಪಡ್ತೀರಲ್ವಾ? ಮದುವೆಗೆ ಹೋಗ್ತೀರಲ್ವಾ? ನಿಮ್ಮ ಗೆಳೆಯ ಅಥವಾ ಗೆಳತಿ ಜೊತೆಗೆ ಆಟ ಆಡ್ತೀರಲ್ವಾ? ಗುಡ್. ನೆಕ್ಸ್ಟು ಭಾಷಾ ಚಟುವಟಿಕೆ ಮಕ್ಕಳ. ಇಲ್ಲಿ ಮೊದಲನೇದಾಗಿ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳಗಳಲ್ಲಿ ಬರೆಯಿರಿ. ಏನು ಪದಗಳನ್ನ ಕೊಟ್ಟಿದ್ದಾರೆ? ಬುದ್ಧಿವಂತ, ಸುಂದರವಾದ, ಇಂಪಾಗಿ, ಚೆನ್ನಾಗಿ. ಮೊದಲನೇದಾಗಿ ನವಿಲು ಡ್ಯಾಶ್ ಪಕ್ಷಿ. ಎಂಥ ಪಕ್ಷಿ ನವಿಲು? ಸುಂದರವಾದ ಪಕ್ಷಿ. ಎರಡನೇದಾಗಿ ಪಲ್ಲವಿ ಬಹಳ ಡ್ಯಾಶ್ ವಿದ್ಯಾರ್ಥಿನಿ. ಪಲ್ಲವಿ ಬಹಳ ಬುದ್ಧಿವಂತ ವಿದ್ಯಾರ್ಥಿನಿ. ಮೂರನೇದು ಕೋಗಿಲೆ ಡ್ಯಾಶ್ ಹಾಡುತ್ತದೆ. ಕೋಗಿಲೆ ಹೆಂಗೆ ಹಾಡುತ್ತೆ ಮಕ್ಕಳ? ಕೋಗಿಲೆ ಇಂಪಾಗಿ ಹಾಡುತ್ತದೆ ಅಲ್ವಾ? Next fourth one, Mohana dash ನೃತ್ಯ ಮಾಡುತ್ತಾಳೆ. ಹೆಂಗೆ ನೃತ್ಯ ಮಾಡ್ತಾಳೆ ಮೋಹನ? ಮೋಹನ ಚೆನ್ನಾಗಿ ನೃತ್ಯ ಮಾಡುತ್ತಾಳೆ. ನೆಕ್ಸ್ಟ್ ಮೇನ್ ಮಕ್ಕಳ, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ. ಇಲ್ಲಿ ಕೆಲವೊಂದು ಅಕ್ಷರಗಳನ್ನ ಕೊಟ್ಟಿದ್ದಾರೆ, ಇದನ್ನ ಪ್ರಾಣಿ ಮತ್ತೆ ಪಕ್ಷಿಗಳ ಹೆಸರನ್ನ ಪಟ್ಟಿ ಮಾಡ್ಕೋಬೇಕು. ಪ್ರಾಣಿ ಹೆಸರುಗಳನ್ನ ಪಟ್ಟಿ ಮಾಡೋಣ ಮಕ್ಕಳ. ಇಲ್ಲಿ ನೋಡಿ, ಹು ಲಿ ಹುಲಿ, ಇ ಲಿ ಹಿಲಿ, ಸಾರಿ ಇಲಿ. ಇದು ಹ ಸು ಹಸು, ಕ ರ ಡಿ ಕರಡಿ, ಎ ಮೆ ಎಮ್ಮೆ, ನ ರಿ ನರಿ. ಹಿಂಗೆ ಕ್ರಾಸ್ ಆಗಿ ನೋಡಿದ್ರೆ ಮಕ್ಕಳ ಇಲ್ಲಿ ತೋಳ ತೋಳ. ಆಯ್ತಾ? ಇಲ್ಲಿ ಮಾದರಿಯಾಗಿ ಅವ್ರು ಏನು ಕೊಟ್ಟಿದ್ದಾರೆ? ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಹಸುನ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ ಆಯ್ತಾ? ಇಲ್ಲಿರೋ ಹಸುನ ಅವ್ರು ಕೊಟ್ಬಿಟ್ಟಿದ್ದಾರೆ. ನೆಕ್ಸ್ಟು ಹುಲಿ, ಇಲಿ, ತೋಳ, ನರಿ, ಕರಡಿ, ಎಮ್ಮೆ ಅಂತ ನಾನು ಬರ್ದಿದ್ದೀನಿ ಮಕ್ಕಳ. ನೀವು ಬೇಕಾದ್ರೆ ಇನ್ನೊಂದಷ್ಟು ಪದಗಳನ್ನ ಹುಡುಕಿ ನಿಮಗೆ ಸಿಕ್ಕಿದ್ರೆ ಇಲ್ಲಿ ಬರ್ಕೋಬೋದು ನೀವು.
ನೆಕ್ಸ್ಟು, ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದುದಕ್ಕೆ ಗೆರೆ ಎಳೆದು ಹೊಂದಿಸಿ. ಅಂದರೆ ಇದು ಹೊಂದಿಸಿ ಬರೆಯಿರಿ ಮಕ್ಕಳ. ಕೋಳಿ ಕೋಳಿ ಯಾವ ಥರ ಸೌಂಡ್ ಮಾಡುತ್ತೆ? ಕೊಕ್ಕೊಕ್ಕೋ ಅಂತ ಸೌಂಡ್ ಮಾಡುತ್ತೆ ಅಲ್ವಾ? ನೆಕ್ಸ್ಟು ಕಾಗೆ ಕಾಗೆ ಯಾವ ಥರ ಸೌಂಡ್ ಮಾಡುತ್ತೆ? ಕಾ ಕಾ ಅಂತ ಸೌಂಡ್ ಮಾಡುತ್ತೆ ಅಲ್ವಾ? ನೆಕ್ಸ್ಟು ಬೆಕ್ಕು ಯಾವ ರೀತಿ ಸೌಂಡ್ ಮಾಡುತ್ತೆ? ಮ್ಯಾವ್ ಮ್ಯಾವ್ ಅಂತ ಸೌಂಡ್ ಮಾಡುತ್ತೆ. ನಾಯಿ ಯಾವ ರೀತಿ ಸೌಂಡ್ ಮಾಡುತ್ತೆ? ಬೌ ಬೌ ಅಂತ ಸೌಂಡ್ ಮಾಡುತ್ತಲ್ವಾ? ಕೋಗಿಲೆ ಯಾವ ಥರ ಸೌಂಡ್ ಮಾಡುತ್ತೆ? ಕುಹೂ ಕುಹೂ ಅಂತ ಸೌಂಡ್ ಮಾಡುತ್ತೆ. ನೀವು ಇದೇ ರೀತಿ ನಿಮ್ಮ ಗೆಳೆಯ ಅಥವಾ ಗೆಳತಿ ಸಿಕ್ಕಿದಾಗ ಈ ಶಬ್ದಗಳನ್ನು ಅನುಕರಣೆ ಮಾಡಿ ಎಂಜಾಯ್ ಮಾಡಿ ಮಕ್ಕಳ. ನೆಕ್ಸ್ಟು, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆ. ಹೆಣ್ಣು, ಹೆಣ್ಣು. ಸರಿಯಾದ ರೂಪ ಯಾವುದಿದಕ್ಕೆ? ಹೆಣ್ಣು ಇದು. ಆಯ್ತಾ ಮಕ್ಕಳ? ತಾಯಿ, ತಾಯಿ. ಸರಿಯಾದ ಪದ ಯಾವುದು? ತಾಯಿ. ನೆಕ್ಸ್ಟು ಮೋಡ ಅಥವಾ ಮೋಢ. ಇದು ಮೋಢ ಬರೋದಿಲ್ಲ ಮಕ್ಕಳ, ಮೋಡ ಅಷ್ಟೇನೆ ಇದು. ಸೂರ್ಯ, ಸೂರ್ಯ. ಸರಿಯಾದ ಪದ ಸೂರ್ಯ. ವರ ಮತ್ತು ವರ. ಸರಿಯಾದ ಪದ ವರ. ಬೆಟ್ಟ, ಇನ್ನೊಂದು ಪದ ಬೆಟ್ಟ. ನಮಗೆ ಸರಿಯಾದ ಪದ ಬೆಟ್ಟ. ಅರ್ಥ ಆಗ್ತಿದೆ ಮಕ್ಕಳ? ನೆಕ್ಸ್ಟು, ಈ ಕೆಳಗಿನ ಪದಗಳನ್ನು ಓದಿ ಬರೆ. ಇಲ್ಲಿ ಕೆಳಗಡೆ ಒಂದಷ್ಟು ಆರೋ ಮಾರ್ಕ್ ಹಾಕಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ ಯಾವ ಥರ ಕೊಟ್ಟಿದ್ದಾರೆ ನೋಡಿ, ಮಾದರಿ ಅಂದರೆ ಎಕ್ಸಾಂಪಲ್ ಸಲಿಗೆ ಅಂತ ಕೊಟ್ಟಿದ್ದಾರೆ. ಸ ಲಿ ಗೆ, ಸಲಿಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದೇ ಥರ ನಾವು ನೋಡಿಕೊಂಡು ಎಲ್ಲ ಅಕ್ಷರಗಳನ್ನ ಪ ಯೂಸ್ ಮಾಡಿಕೊಂಡು ಪದಗಳನ್ನ ರಚನೆ ಮಾಡಬೇಕಿಲ್ಲಿ, ಆಯಿತಾ? ಸ ಹ ಜ, ಸ ನಿ ಹ, ಸ ಮ ರ, ಸ ರ ಕು, ಸ ಲ ಹು, ಸ ಲಿ ಗೆ. ಇದು ಏನು ಅಕ್ಷರಗಳನ್ನ ನಾನು ಇವಾಗ ಓದಿದ್ದೆ ಮಕ್ಕಳ, ಅದನ್ನೇ ಇಲ್ಲಿ ಬರೆದಿದ್ದೀನಿ. ಸಲಿಗೆ, ಸಹಜ, ಸಲಹು, ಸರಕು, ಸಮರ, ಸನಿಹ. ನೀವು ಇದೇ ರೀತಿ ನಿಮ್ಮ ಬುಕ್ಗೆ ಕಾಪಿ ಮಾಡ್ಕೊಳ್ಳಿ ಮಕ್ಕಳ ಇದನ್ನು. ನೆಕ್ಸ್ಟು ಬಳಕೆ ಚಟುವಟಿಕೆ. ಮೊದಲನೇದಾಗಿ ಈ ಕೆಳಗಿನ ವಾಕ್ಯಗಳ ಮಾದರಿಗಳನ್ನು ನಕಲು ಮಾಡಿ. ಇದೇನಿಲ್ಲ ಮಕ್ಕಳು, ಇಲ್ಲಿ ಏನು ಕೊಟ್ಟಿದ್ದಾರೋ ಸೇಮ್ ಅದನ್ನೇ ಇಲ್ಲಿ ಬರಿಬೇಕು. ಇದನ್ನು ಮೇಲ್ಗಡೆ ಲೈನನ್ನು ನೋಡ್ಕೊಂಡು ನಾವಿಲ್ಲಿ ಬರಿಬೇಕಷ್ಟೇ. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ, ಅದೇ ಸೇಮ್ ನಾ ಇದನ್ನು ಕಾಪಿ ರೈಟಿಂಗ್ ಥರ ಬರ್ಕೊಂಡಿದ್ದೀನಿ ಮಕ್ಕಳ. ನೀವು ಇದೇ ರೀತಿ ಇಲ್ಲೇನು ಕೊಟ್ಟಿದ್ದೋ ಅದನ್ನು ಕೆಳಗಡೆ ಬರಿತಾ ಹೋಗಿ. ನೆಕ್ಸ್ಟು ದೊಡ್ಡವರು ಯಾರು? ಪಾಠದಲ್ಲಿ ಬರುವ ಪಾತ್ರಗಳ ಸಂಭಾಷಣೆಯನ್ನು ಶಾಲೆಯ ಗೆಳೆಯರೊಂದಿಗೆ ಸೇರಿ ಅಭಿನಯಿಸು. ಮಕ್ಕಳ, ಇದು ನಿಮಗೆ ಆಕ್ಟಿವಿಟಿ. ನೀವು ನಿಮ್ಮ ಗೆಳೆಯ ಅಥವಾ ಗೆಳತಿನ ಎಲ್ಲರನ್ನೂ ಸೇರಿಸ್ಕೊಂಡು ಈ ಪಾಠದಲ್ಲಿ ಬರುವಂಥ ಪಾತ್ರಗಳನ್ನ ಒಬ್ಬೊಬ್ಬರೇ ಹಂಚ್ಕೊಂಡು ನೀವು ಅಭಿನಯಿಸಬೇಕು ಮಕ್ಕಳ.
ನೆಕ್ಸ್ಟು, ಪತ್ರಿಕೆಗಳಲ್ಲಿ ಬರುವ ವಿವಿಧ ಚಿತ್ರಕಥೆಗಳನ್ನು ಸಂಗ್ರಹಿಸು, ಚಿತ್ರಕಥಾಕೋಶ ತಯಾರಿಸು. ಕೆಲವೊಂದು ಪತ್ರಿಕೆಗಳಲ್ಲಿ ಸಣ್ಣ ಚುಟುಕು ಮತ್ತು ಸಣ್ಣ ಕಥೆಗಳು ಅಂತ ಬರುತ್ತೆ ಮಕ್ಕಳ, ಅದನ್ನು ನೀವು ಸಂಗ್ರಹಣೆ ಮಾಡ್ಕೋಬೇಕು. ನಿಮ್ಮ ಶಾಲೆಯಲ್ಲಿ ನಡೆಸುವ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಒಂದು ಭಿತ್ತಿಪತ್ರವನ್ನು ಶಿಕ್ಷಕರ ಸಹಾಯದೊಂದಿಗೆ ಸಿದ್ಧಪಡಿಸು. ಭಿತ್ತಿಪತ್ರ ಅಂತಂದರೆ ನೋಡಿ ಇಲ್ಲಿ ಇಟ್ಕೊಂಡಿದಾರಲ್ವಾ, ಈ ಥರ ನಾವೇನಂತೀವಿ ಪೋಸ್ಟರ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅದನ್ನು ನಿಮ್ಮ ಶಿಕ್ಷಕರ ಅಂದರೆ ಟೀಚರ್ಸ್ನ ಸಹಾಯದಿಂದ ಒಂದನ್ನು ಸಿದ್ಧಪಡಿಸ್ಕೋಬೇಕು ಮಕ್ಕಳ. ಮಕ್ಕಳ, ಈಗ ನಾವು ದೊಡ್ಡವರು ಯಾರು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ಬರೆಯೋದನ್ನು ಓದೋದನ್ನು ನೋಡಿದ್ದೀವಿ. ಇದೇ ರೀತಿ ನೀವು ಎಲ್ಲ ಬರ್ಕೊಂಡು ಓದಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಮಕ್ಕಳ. ನಿಮಗೆ ಇದು ಒಂದೇ ಪಾಠ ಅಲ್ಲ, ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪ ಪಾಠ ಪದ್ಯಗಳ ಪ್ರಶ್ನೋತ್ತರಗಳು ಇರುತ್ತೆ. ಬೇಕಾದರೆ ಸರ್ಚ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಗೆಳೆಯ ಮತ್ತು ಗೆಳತಿಯರೊಂದಿಗೆ ಅದನ್ನು ಹಂಚ್ಕೊಳ್ಳಿ. Thank you for watching ಮಕ್ಕಳ. ಬಾಯ್ ಬಾಯ್.